ಆ
ಗಪ್ಪ ಗಪ್ಪ ಇದು.
ಆ ಯಾರು ಪೋರ ದೂರ ನಿಲ್ಲೊಟ್ಟಾರ್ನಾದಿ ಜೀವದಿಂದ ಪರನಾರಿ ಪರನಾರಿ ಏ ಪರನಾರಿ ಕಂಡ ಹಿರಿ ಹಿರಿಗತಿ ಮಾರಿ ನೋಡಿ ನಗತೆ. ಏ ಪರನಾರಿ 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 ಕಂಡ ಹಿರಿ ಹಿರಿಗತಿ ಮಾರಿ ನೋಡಿ ನಗತೆ. ಏ ಹರಸೂರ ಗಂಭೀರ ಯಾರು ಇಲ್ಲೋ ಅವನ ಇದ್ರ ಕಡ್ದ ಚೋರ ಕಡ್ದ ಚೂರ ಏ ಕಡ್ದ ಚೂರ ಮಾಡ್ಯಾನು ನನ್ನ ಪತಿ ಸುಮ್ಮನೆ ಹೋಗೋ ಸತೆ. ಏ ಕಡ್ದ ಚೂರ ಕಡ್ದ ಚೂರ ಕಡ್ದ ಚೂರ ಮಾಡ್ಯಾನು ನನ್ನ ಪತಿ ಸುಮ್ಮನೆ ಹೋಗೋ ಸತೆ. ನಾನು ನನ್ನ ಪತಿ ಸುಮ್ಮನೆ ಹೋದ ಮನುಷ್ಯ ಕಾಡಬ್ಯಾಡ ಬಾಳ ನಿನಗ ಹೇಳ್ತೇನ ಬ್ಯಾಡಪ್ಪ ಬ್ಯಾಡಪ್ಪ ಬ್ಯಾಡ ಹೋಗೋ ನನ್ನ ಪಲಕ ಅಪಕಿರತಿ ನಾ ಪತಿ ವರತೆ.
ಏ ಬ್ಯಾಡಪ್ಪ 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 ನಿನ್ನ ಬಲ ಚಪಗಿರತಿ ನಾ ಬಲು ಗರತಿ.
ಏ ಬ್ಯಾಡಪ್ಪ ಬ್ಯಾಡಪ್ಪ ಬ್ಯಾಡ ಹೋಗೋ ನನ್ನ ಪಲಕ ಅಪಕಿರತಿ ನಾ ಪತಿ ವರತೆ.
ಏ ಬ್ಯಾಡಪ್ಪ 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 ನನ್ನ ಬಲ ಚಪಗಿರತಿ ನಾ ಬಲು ಗರತಿ.
ಏ ಮತ್ತು ನಿನಗ ಹೇಳತ್ತೆ ನಾ ಹತ್ತ ತಲಿ ರಾವಣ ಸತ್ತ ಹೋದ ಸತ್ತ ಹೋದ ಏ ಸತ್ತ ಹೋದ ಗೊತ್ತಿಲ್ಲೇನು ಲಂಕಾಪತಿ ಆತೋ ಆವಸ್ತಿ.
ಏ ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತ ಇಲ್ಲ ಎಂಕ ಪತಿ ಆತೋ ಆವಸ್ತಿ.
ಏ ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತಿಲ್ಲೇನು ಲಂಕಾಪತಿ ಆತೋ ಆವಸ್ತಿ.
ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತಿಲ್ಲ ಲಂಕಾಪತಿ ಆತೋ ಆವಸ್ತಿ.
ಹತ್ತು ತಲೆ ರಾವಣೇಶ್ವರದವ ಸೀತನ ಮೇಲೆ ಮನಸ್ಸು ಮಾಡಿ ತನ್ನ ಲಂಕಾಪಟ್ಟಣ ಹಾಳಾಗಿ ಹೋಯ್ತು.
ಹೋಯ್ತ್ಲಾ ಯಾವ?
ತಾತ್ಯ ಹಂತಿಂತವ್ರ ಹಂಗಾಗಿ ಹೋಗ್ಯಾರ ಅಂದ್ಮೇಲೆ ತಾತ್ಯ ಇಂಥವಂದ್ರೆ ಏನ ಯಾವ ಗಿಡ ತಪ್ಪಲ ತಾತ್ಯ ಇವ ಕರಿಬಾರ್ದು, ಏಕ್ ಜಾತ ತಾತ್ಯ ನಾನು ಬರೋದಿಲ್ಲ ಅಂತ ಹೇಳಿ.
ಹಾ, ಇವ್ಯಾವ ಗಿಡ ತಪ್ಪಲ್ಲ ಹಡಿಸಿಗಂಡ. ಹಾ, ಮತ್ತ ಒಟ್ಟ ಬರ್ಬ್ಯಾಡ್ನಿ, ಒಟ್ಟ ಬರ್ಬ್ಯಾಡ್ನಿ. ಅವ ಎರಡು ಸರಗ್ತಾನ ಸರದಿಲ್ಲಿ.
ಏ ಅಣ್ಣ ಸಕ್ರಮ್ ತಾತ ಏನಂದ್ರು?
ಆಕೆ ಬರ್ತಾನ ಅಂದಾಳ.
ಹಾಂ, ಹಂಗಲ್ಲೋ ಹೇಳಿ ಅನ್ನ ಇನ್ನಿ.
ಹಾ, ಆಕೆ ನಿನಗ ಚಾಪಿ ತಗೊಂಡು ಬಂದಾಳು.
ಹಾಂ, ಏ ಚಾಪಿ ಬಿಡು ಅದನ್ನ. ಆಕೇನಂದಳು?
ಆಕೆ ಹೆಣ್ಣಿನ ಸಲುವಾಗಿ ಭಾಳ ಮಂದಿ ಹಾಳಾಗಿದಾರತ್ತ.
ಹಾಂ ಹಾಂ
ಹತ್ತಳಿ ರಾವಳ ಸತ್ತತ್ತ, ಎಟ್ಕೋ ಮಂದಿ ಮಣ್ಣು ಕುಯ್ಸಿ ಹೋಗ್ಯಾರತ್ತ.
ಹಾಂ ಹಾಂ.
ನೀ ಕರಿಬಾರ್ದು, ಆಕೆ ಈಗ ಜಾತ್ ಬರ್ದು ಬಂದಾಳ.
ಅಣ್ಣ ಸಕ್ರಮ್ ತಾತ, ಈಕಿ ಗಂಡುಳಕ್ಕಿ ಮಾ ಪತಿವ್ರತ ಅಂತ ಹೇಳ್ತಾಳ ಈಕೆ. ಈಕಿ ಸಲುವಾಗಿ ಹ್ಞೂ ಇದ ಪದ ಇದೈತಿ.
ಹಾಂ, ಹೇಳ.
ಹ್ಞೂ ಅಣ್ಣ ಸಕ್ರಮ್ ತಾತ್ಯ, ಗಂಡುಳಕ್ಕಿ ನಾ ಮಾ ಪತಿವ್ರತ ಅಂತ ಹೇಳ್ತಾಳ.
ಮಾತಾಡ್ರಿ.
ಪತಿವ್ರತ ಪತಿವ್ರತ ಅಂತ ನೀ ಹೇಳ್ತಿ, ಪತಿವ್ರತ ಪದ್ಧತಿ ನಿನ್ನಲ್ಲಿ ಏನೈತಿ? ಕಾಲ ಕಾಲದಿಂದ ನಡೀತಾ ಬಂದೈತಿ. ಈಗ ಮಾಡಿದ್ರೆ ನಿನಗೇನು ಸಿಗ್ತೈತಿ? ಶಿವ ಶಿಂಬಿಗೆಯಾಗಿ ಮಾಡ್ಯಾನ, ಪಾರ್ವತಿ ಶೋಭತಿ. ಪತಿವ್ರತ ಹೆಣ್ಮಕ್ಳು ಎಷ್ಟು ಮಂದಿ ಇದ್ದಾರ?
ಯಾರ್ಯಾರಪ್ಪ?
ಸತ್ಯವಾದ ಸಾವಿತ್ರಿ ಹೆಂಡತಿ ಗಂಡ ಸತ್ತ ಗಂಡನ ಪಡೆದಳು, ಆಕಿಗೆ ಅನ್ಬೇಕು ಪತಿವ್ರತ.
ಪತಿವರ್ತ.
ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಹಾದಿಗೆ ತಂದಳು, ಆಕಿಗೆ ಅನ್ಬೇಕು ಪತಿವ್ರತ.
ಆಕಿಗೆ ಏನ್ಬೇಕು ಪತಿವರ್ತ.
ಹೌದಲ್ಲ?
ಹೌದು.
ಇದು ಅದಲ್ಲ. ಕಬೀರದಾಸನ ಹೆಂಡತಿ ತಮ್ಮ ಮನೆಯಲ್ಲಿ ಜೋಳದ ಗೊಂಡೆಯನ್ನು ಕುಟ್ಟುತ್ತಿರುವಳು.
ಹಾ,
ಆದರೆ ಕಬೀರದಾಸನು ತನ್ನ ಮನೆಯಲ್ಲಿ ಅಂಗಳದಲ್ಲಿ ಮಗ್ಗವನ್ನು ಹಾಕಿ ಸೀರಿನ ಸಮಯದಲ್ಲಿ ಆತನ ವಂಕಿ ಬಡಿದು ರಕ್ತ ಸೋರ ಹತ್ತಿತ್ತು.
ಸಿ ಹಾ ವಂಕಿ ಬಡಸ್ ಸೋರಾಕೈತು ಬಳ್ಳಿಗೆ.
ಆವಾಗ ಆತನ ಬಳಿಗೆ ಆಕಾಶದಲ್ಲಿ ಒಣಕೆಯನ್ನು ಬಿಟ್ಟು ಆತನ ಬಳಿಗೆ ಓಡಿ ಬಂದಳು.
ಅಡಿಯಪ್ಪಣ್ಣ ಪೂಜೆ ಸಾಕಿನ
ಹಾ, ಓಡಿ ಬಂದು ಹುಟ್ಟಂತ ಪಿತಾಂಬರ
ಅಡವ್ಯಪ್ಪಣ್ಣ ಪೂಜಾರಿ ಸಾಕಿನ ಗಡ ಅವರು ಕೂಡ ಕಲಾಕಣಿಕೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ.
ಉಟ್ಟಂತ
ಅವರಿಗೆ ನಾನು ತುಂಬಾ ಆಭಾರಿಗಿದ್ದೇನೆ.
ಏನಂತ?
ಉತ್ತಂತ ಪಿತಂಬರ ಸೆರಗ ಹರಿದು
ಅದೇ ಅಡಿಯಪ್ಪ ಕಾಕ ಪೂಜೆ ನನಗೆ ನೂರು ರೂಪಾಯಿ ಕೊಟ್ಟಿರ್ತಾರೆ, ಆ ಮಾನ್ಯ ಚಿರನಾಗಿರ್ತೀನಿ.
ಉತ್ ಉಟ್ಟಂತ ಪಿತರ ಸೆರಗ ಹರಿದು ಆತನ ಬಳಿ ಕಟ್ಟಿ ಆತನ ಮನಸ್ಸು ಶಾಂತ ಮಾಡುವ ಆಕಾಶದಲ್ಲಿ ಒಣಗಿ ಹಂಗ ನಿಂತಿತ್ತು.
ಹಾ ಹಾ ಒಣಗಿ ಆಕಾಶದಾಗ ಹಂಗ ನಿಂತತ್ತ. ಹಾ, ಈಕೆ ಪತಿವರ್ತ ಆದ್ರ ಅಲ್ಲಿ ಧರ್ಮ ಎತ್ತು ನಿಂತತ್ತು.
ಅದು ಯಾಕೆ ನಿಂತಿತ್ತು? ಹೌದಲ್ಲ?
ಹೌದು.
ಈಗ ಆಂಜನೇಯ ದೇವಿ, ಹೌದಲ್ಲ, ಕುಡ್ಡ ಗಂಡನ್ನ ಹೊತ್ಕೊಂಡು ಹೋಗು ಎಳೆದಾಗ ಸ್ವಾಮಿಗೆ ಕಾಲ ಬಡೀತು.
ಹಾ, ಹೌದು. ಹಾ, ಬಡಿತ್ಲ.
ಆವಾಗ ಸ್ವಾಮಿ ಇದ್ದವ ಸರಾಪ್ ಕೊಟ್ಟ ಆಕಿಗೆ.
ಏನಂತ
ಏನಂತ, ನೀ ಹಾಳಾಗಿ ಹೋಗಂತ ಸರಾಪ್ ಕೊಟ್ಟ.
ಕೊಟ್ಟ?
ಆವಾಗ
ಹ್ಞೂ
ಅಣ ಸಕ್ರ ತಾತ್ಯ. ಆವಾಗ ಆ ಸ್ವಾಮಿ ಇದ್ದ ಏನಂದ, ಸರಾಪ್ ಕೊಟ್ಟ ಅಂದ್ರೆ ಯಾವ ಕಾರಣಕ್ಕೂ ನೀನು ಸುಖ ಆಗಬಾರ್ದು ಅಂತ ಹೇಳ್ದ.
ಸ್ವಾಮಿ ಏನು ಸರಾಪ್ ಕೊಟ್ಟಪ್ಪ, ನೀ ಸರಾಪ್ ಕೊಡಬೇಡ ಆಕಿಗೆ.
ಅಂದ್ರ ಕರೆ ಧರ್ಮದ ನಾ ಪತಿವ್ರತ ಇದ್ದಿದ್ರ ಸೂರ್ಯ ಅಲ್ಲೇ ನಿಂದಿರ್ಬೇಕ.
ಇದ್ದಿದ್ರ ಹಾಂ ನಮ್ಮ ಮನ್ಯಾಗ
ಸೂರ್ಯ ಯಾರು ನಿಂತಾನೆ ಹೇಳ್ತಾನೆ ಕೇಳಿ.
ಸೂರ್ಯ ಅಲ್ಲೇ ನಿಂತಾನ ಬಿಡ ಮಣಿಗೆ.
ಆ ಸೂರ್ಯ ಎಷ್ಟು ಮಿನಿಟ್ ನಿಂತಾನ?
ಯಾಕ
ಮೂವತ್ತೇಳು ನಿಮಿಷ ಅಲ್ಲಿ ಸೂರ್ಯ ನಿಂತಾನ ಆಕೆ ಸಲುವಾಗಿ.
ಆಕೆ ಸಲುವಾಗಿ ಹಾಂ
ಮಾ ಪತಿವ್ರತ ಹೆಣ್ಮಗಳಂತ ಆಕೆ ಸೂರ್ಯ ಮೂವತ್ತೇಳು ಮಿನಿಟ್ ನಿಂತಾನ.
ನಿಂತಾನಪ್ಪ. ಈ
ಆ ಮೂವತ್ತೇಳು ಮಿನಿಟ್ ಯಾತ್ರಾ ಬಂದಾವ ಅನ್ನೋದು ಗೊತ್ತೈತಿ ತಾತ್ಯ?
ಯಾತ್ರಾಗ ಬಂದವು.
ಉಗಾದಿ ಪಾಳ್ಯ ಒಳಗೆ ಬಂದಾವ, ದೀಪಾವಳಿಗೆ ಬಂದಾವ, ಬಸವ ಜಯಂತಿ ಒಳಗೆ ಬಂದಾವ.
ಹಾಂ ಹಾಂ ಅವು ಯಾ
ಯಾವುದೋ ಒಂದು ಮುಹೂರ್ತ ಕೇಳಬೇಕಾದ್ರೆ ಅಲ್ಲಿ ಮೂರಕ್ಕೂ ಮುಹೂರ್ತ ಕೇಳಕ್ಕೆ ಹೋಗೋದಿಲ್ಲ.
ಹಾಂ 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 ಕರೆ ಮೂರಕ್ಕೂ
ಯಾಕೆ ಹೋಗೋದಿಲ್ಲ? ಆಂಜನೇಯ ದೇವಿಯು
ಉಗಾದಿ,
ದೀಪಾವಳಿ,
ದೀಪಾವಳಿ,
ಬಸವ ಜಯಂತಿ ಮೂರದ್ರಾಗ ಮೂವತ್ತೇಳು ಮಿನ್ ನಿಮಿಷ ಆ ಥರ ಸೇರಿಸಿದಾರ.
ಬಸವ ಜಯಂತಿ. ಹಾಂ
ಅದಕ್ಕಾಗಿ ಒಂದು ಹೆಣ್ಣು ಕೇಳಕ್ಕೆ ಹೋಗ್ಬೇಕಾಗ್ಲಿ, ಒಂದು ಮನೆ ಪೂಜೆ ಮಾಡಬೇಕಾಗ್ಲಿ, ಏನೋ ಮಾಡಬೇಕಾದ್ರೆ ಆ ಮೂರು ದಿವಸದಾಗ ಏನು ಕೇಳಂಗಿಲ್ಲ.
ಆತಪ್ಪ ಮುಹೂರ್ತನ ಕೇಳಿಲ್ಲ.
ಯಾಕೆ ಕೇಳೋದಿಲ್ಲ ಗೊತ್ತೈತೇನ?
ಏನ್ ಕಾರಣ
ಆಂಜನೇಯ ದೇವಿ ಅವ ಮುಹೂರ್ತ ಆಕಿ ಒಣ ಮಾ ಪತಿವ್ರತ ಅಂದ್ರೆ ಖರೆ ಧರ್ಮದಾಗ ಆಕೆ ಸಾಕ್ಷಾತ್ ಪರಮಾತ್ಮನ ಇಳಿಸಿದ ಆಕೆ ಅಕ್ಕ ಮಹಾದೇವಿ.
ಮುಹೂರ್ತ? ಆಕಿ ಒಣ ಆಕಿ ಹೆಂಗಸ ಆಕೆ ಆಕೆ ಇವರೆಲ್ಲ ಅಲ್ಲ ಬಿಡು. ಆಕೆ
ಈಕೆ ಪತಿವ್ರತ ಅಂತ ಹೇಳ್ತಾಳೆ, ಈಕೆ ಅಂತ ಪತಿವ್ರತ ಪದ್ಧತರ ಐತಿ.
ಹಾಂ ನಾನು ಅದನ್ನ ಅಂದನೇವ, ಆಕೆ ಹೆಂಗಸ ಈಕೆ ಹೆಂಗಸ, ನೀ ಗಂಡಸ ಆಕೆ ಹೆಂಗಸ.
ಅಯ್ಯೋ ಹೆಣ್ಣ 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 ಏ ಹಂಗಲ್ಲೋ ತಾತ್ಯ, ಹೆಣ್ಣಿನೊಳಗೆ ಹನ್ನೆರಡು ನಮೂನಿ ಹೆಣ್ಣು ಇರ್ತಾವ.
ಹಾಂ
ಆದ್ರೆ ನಾನು ಪತಿವ್ರತ ನೀನು ಪತಿವ್ರತ ಅಂತ ಹೇಳಾಕ ಬರಂಗಿಲ್ಲ. ಜಗತ್ತದಾಗ ಕೀರ್ತಿವಂತರಾಗ್ಬೇಕ, ಅದಕ್ಕಂತಾರ ಪತಿವ್ರತ.
ಅದಕ್ಕೆ ಕೀರ್ತಿ ಅಂದ್ರೆ ಆಗಾಕಣ ಅಲ್ಲಿ ಲೈಟ್ ಹಚ್ಚಿ ಮುಪ್ಪಿನ ಕಾರ್ಕ್ ಮಾಡಾಕೈತೀನಿ.
ಯಾರ? ನಾನಾ? ನಾ ಬಿಟ್ಟಿನೋ ಮಾರಾಯ, ಇದು ಹಿಡ್ಕೊ ಹಿಡ್ಕೊಂಬಂದಾರ ನನ್ನ.
ಅದು ಮಾಡಿದ್ ನೋಡೋ ನಿನ್ನ.
ಅದ ಸಕ್ರಮ್ ತಾತ್ಯ, ಅದನ್ನೆಲ್ಲ ಬಿಡೋನು.
ಹಾಂ ಆತು ಬಿಡುನ.
ಈ ಸದ್ಯ ಪ್ರೀತಿಲಿ ಕರಿತೀನ, ಬಂದು ಹೋಗೋಣ.
ಹಾಂ ಅಟ್ ಹೇಳೋಣ ಬಿಡು. ಸೊಳ ನಿಂದ ಐತಿ ಹೊಸ್.
ಸರಿ, ಕುಣ್ಣತಾಯ್ತಾ
ನಿಮ್ಮದೈತ್ ನೋಡ್ರಿ, ತೆಗಿರಿ ಪದ ಹೇಳ ನಾವು
ನಂದೈತಿ
ಹಾಂ.
ನಿಮ್ಮ ಒಗಿ ಅದನ್ನ.
ತಂಬಾಕು ತೊಗೋಬೇಕನ್ನತಿಲ್ಲ. ಮಾತು ನೀ ಮುಂದೆ ಮಾಡಿ ನನ್ನ ಮುಂದೆ ನಿನ್ನ ಮ್ಯಾಲೆ
ಮ್ಯಾಲೆ ನಿನ್ನ
ನಿನ್ನ ಮೇಲೆ ನನ್ನ ಮನೆ ಸಾಗೇತಿ ನುಡಿದು.
ಮಾಡ ನನ್ನ ಸೋಬ್ತಿ.
ಹುಡುಗಿ ನಿನ್ನ ಮ್ಯಾಲೆ, ನಿನ್ನ ಮ್ಯಾಲೆ ನನ್ನ ಮನಸ್ಸಾಗೇತಿ ಮಾಡ ನನ್ನ ಸೋಬತಿ.
ಏ ನಿನ್ನ ಮ್ಯಾಲಿ ನಿನ್ನ ಮ್ಯಾಲಿ ನಿನ್ನ ಮ್ಯಾಲಿ ನನ್ನ ಮನಸ್ಸಾಗೇತಿ ಮಾಡ ನನ್ನ ಸೋಬ್ತಿ.
ಏ ನಿನ್ನ ಮ್ಯಾಲೆ ಹುಡುಗಿ ನಿನ್ನ ಮ್ಯಾಲೆ, ನಿನ್ನ ಮ್ಯಾಲೆ ನನ್ನ ಮನಸ್ಸಾಗೇತಿ ಮಾಡ ನನ್ನ ಸೊಬತಿ.
ಏ ವಜ್ರ ಕಟ್ಟಿದಂಗ ಹಂಗ ತೇರಿದಂಗ ಹಂಗ ನಿಲ್ಲ ನಿಂದ್ರವಾಲಿ ಹುಡುಗಿ ನಿಂದ್ರವಾಲಿ ನಿಂದ್ರವಾಲಿ ನೆಲದ ಮ್ಯಾಲ ಒಂದ ಕ್ಷಣ ಅವತಾರ ಹೆಣ್ಣ.
ಏ ನಿಂದಾರುವಲ್ಲಿ ಹುಡುಗಿ ನಿಂದ್ರವಾಲಿ ನಿಂದ್ರವಾಲಿ ನೆಲದ ಮ್ಯಾಲ ಒಂದ ಕ್ಷಣ ಅವತಾರದ ಹೆಣ್ಣ.
ಏ ನಿಂದ್ರವಾಲಿ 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 ನೆಲದ ಮ್ಯಾಲ ಒಂದ ಕ್ಷಣ ಅವತಾರ ಹೆಣ್ಣ.
ಏ ನಿಂದರವಾಲಿ ಹುಡುಗಿ ನಿಂದ್ರವಾಲಿ ನಿಂದ್ರವಾಲಿ ನೆಲದ ಮ್ಯಾಲ ಒಂದ ಕ್ಷಣ ಅವತಾರದ ಹೆಣ್ಣ.
ಏ ಎಳಕ ಹೆಣ್ಣ ಏರು ಮುಂದ ಬೆಳಕು ಬಿದ್ದ ಭೂಮಿ ಮೇಲೆ ಚಂದ್ರಕಾಳಿ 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 ಸುದ್ದ ಸೂರ್ಯನ ಕಿರಣ ನಿನ್ನ ಮೈಯ ವರ್ಣ.
ಏ ಚಂದ್ರಕಾಳಿ ಹುಡುಗಿ ಚಂದ್ರಕಾಳಿ ಚಂದ್ರಕಾಳಿ ಶುದ್ಧ ಸೂರ್ಯನ ಕಿರಣ ನಿನ್ನ ಮಯವರಣ.
ಏ ಚಂದ್ರಕಾಳಿ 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 ಸುದ್ದ ಸೂರ್ಯನ ಕಿರಣ ನಿನ್ನ ಮೇಯವರಣ.
ಏ ಚಂದ್ರಕಾಳಿ ಹುಡುಗಿ ಚಂದ್ರಕಾಳಿ ಚಂದ್ರಕಾಳಿ ಶುದ್ಧ ಸೂರ್ಯನ ಕಿರಣ ನಿನ್ನ ಮಯವರಣ.
ಏ ಕನ್ನಡಗೆಣ್ಣ ಕಾಡಿಗಣ್ಣ ರೂಪ ಸುದ್ದ ಲಿಂಬೆ ಹಣ್ಣ ಮಾರಿ ನೋಡಿ ನಿನ್ನ ಮಾರಿ ನೋಡಿ ಮಾರಿ ನೋಡಿ ಮಾಯ ಬಂದ ಅಕ್ಕಾರ ತೀದಕ್ಕೇನಂತೆ.
ಮಾರಿ ನೋಡಿ ಹುಡುಗಿ ಮಾರಿ ನೋಡಿ ಮರಿ ನೋಡಿ ಮಯ ಬತ್ತ ಅಕ್ಕರತಿ ಇದಕ್ಕೆ ನಂತಿ.
ಏ ಮಾರಿ ನೋಡಿ ಮಾರಿ ನೋಡಿ ಮಾರಿ ನೋಡಿ ಮಾಯ ಬಂದ ಅಕ್ಕಾರ ತೀದಕ್ಕೇನಂತೆ.
ನೋಡಿ ಹುಡುಗಿ ಮಾರಿ ನೋಡಿ ಮರಿ ನೋಡಿ ಮಯ ಬತ್ತ ಅಕ್ಕರತಿ ಇದಕ್ಕೆ
ಏ ಮೂರು ಜುಗದ ಎಣ್ಣ ನಿನ್ನ ಕೋಲ್ ಕುಂತಲ ಕೈಯಾಗಿ ಇಡಿ ಒಲ್ಲು ನನ್ನ ಬ್ಯಾಡ ಒಲ್ಲು ನನ್ನ ಬ್ಯಾಡ ಒಲ್ಲು ನನ್ನ ಬ್ಯಾಡ ಬಾ ಗುಣವಂತಿ ಇದಕ್ಕೇನಂತೆ.
ಏ ಒಲ್ಲುವನ ಬ್ಯಾಡ ಹುಡುಗಿ ಒಲ್ಲುವನ ಬ್ಯಾಡ ಒಲ್ಲುವನ ಬ್ಯಾಡ ಬಾ ಗುಣವಂತಿ ಇದಕ್ಕೆ ನಂತಿ.
ಏ ಒಲ್ಲು ನನ್ನ ಬ್ಯಾಡ ಒಲ್ಲು ನನ್ನ ಬ್ಯಾಡ ಒಲ್ಲು ನನ್ನ ಬ್ಯಾಡ ಬಾ ಗುಣವಂತಿ ಇದಕ್ಕೇನಂತೆ.
ಇದಕ್ಕೆ ಏ ಒಲ್ಲುವನ ಬ್ಯಾಡ ಹುಡುಗಿ ಒಲ್ಲುವನ ಬ್ಯಾಡ ಒಲ್ಲುವನ ಬ್ಯಾಡ ಬಾ ಗುಣವಂತಿ ಇದಕ್ಕೆ ನಂತಿ.
ಮುಂಗಾರಿ ಮಿಂಚಿನಂತೆ ಕಡ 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 ಧನುಷ ಹೊಡೆದಂಗ ಧನುಷ ಹೊಡೆದಂಗ ಧನುಷ ಹೊಡೆದಂಗ ರಾಮ ಲಕ್ಷ್ಮಣ ಹಾರಿದಂಗ ಬಾಣ.
ಏ ಧನುಷ ಹೊಡೆದಂಗ ಧನುಷ ಹೊಡೆದಂಗ ಧನುಷ ಹೊಡೆದಂಗ ರಾಮ ಲಕ್ಷ್ಮಣ ಹರಿದಂಗ ಬಾಣ.
ಏ ಧನುಷ ಹೊಡೆದಂಗ ಧನುಷ ಹೊಡೆದಂಗ ಧನುಷ ಹೊಡೆದಂಗ ರಾಮ ಲಕ್ಷ್ಮಣ ಹಾರಿದಂಗ ಬಾಣ.
ಏ ಧನುಷ ಹೊಡೆದಂಗ ಹುಡುಗ ಧನುಷ ಹೊಡೆದಂಗ ಧನುಷ ಹೊಡೆದಂಗ ರಾಮ ಲಕ್ಷ್ಮಣ ಹರಿದಂಗ ಬಾಣ.
ಅಡೋ ಸಕ್ರಮ್ ತಾತ್ಯ, ನಾ ಹೇಳಿದ ಮಾತು ಗುರ್ತಾಯ್ತು ತಾತ್ಯ.
ಏನ್ ಗೊತ್ತಾಗಿಲ್ಲಪ್ಪ.
ಭಾಳ ಬೆಳ್ಳ ಬೆಳ್ತಂಕ ಒಡಗೂಡಿದ್ರು ನಮ್ಮ ಕೆಲಸ ನಮ್ಮ ಕೈವಾಸ ಆಗುವತ್ತಿದ. ಇದ ಕೊನಿದೈತು ತಾತ್ಯ. ಇದ್ರ ಮ್ಯಾಗಿಂದ ಆಕೆನ ಬರ್ತಾಳೋ ಏನು ಇತ್ತ ಇರ್ತಾಳೋ ಕೇಳಾಕಿನ.
ಕೇಳೋಣ.
ತಾತ್ಯ ಜರ್ತರಿ ಸೀರೆ ತಗೋಣ, ಜರ್ತರಿ ಕುಬ್ಸ ತಗೋಣ, ನನ್ನ ಜೀವ ಅಂದ್ಬಿಟ್ಟು ಬೇಕಾದ ಬೇಡನ.
ಕೆಲಸ ಉಂಟು.
ಆಕಿ ಕೊಳ್ಳ ಶಂಗಾರಿ ಸರ ಬಂಗಾರ ಏನೆಲ್ಲ ಕೈ ಎಡು ತೋಳಿನಲ್ಲಿ ಬಾಜು ಬಂದ, ನಡುವಿನಲ್ಲಿ ನಡು ಡಾಬ, ಕಾಲು ಚೈನ ಎಲ್ಲ ತಗೊಂಡ ತಾತ್ಯ. ಎಲ್ಲ ವಯಸ್ಸು ಮುಗಿದ ಬಳಕ ಬಂದಿಕ್ಕಿ ಏನು ಮಾಡಾಕಿದಾಳು ತಾತ್ಯ. ಈಗ ಅಟ ನನಗೆ ಹಸುವಾದ ಊಟ ಮಾಡಿಸಾದ್ರೆ ಭಾಳ ಸಮಾಧಾನ ಆಗ್ತೈತಿ
ಏ ರಸ ಐತಿ ಬಿಡ ನಿನ್ನಲ್ಲಿ.
ಪಾಪ ಇನ್ನ ಭಾಳ ರಸ ಐತಿ.
ಯಾವ ರಸ ತುಂಬಿ ಉಳ್ಕೊಳ್ಳತೈತಿ.
ಇನ್ನೇನೈತಿ, ಮುಗ್ದೈತಿ ಎಲ್ಲ ಶಾಂತಿ.
ತಾತ್ಯ. ಏನಾರ ಗೊತ್ತ ಯಾಕ ಒಂದು ಸಲ
ಶಾಂತಿ ಎಲ್ಲ ಮುಗ್ದೈತಿ, ಗಂಟು ಕಟ್ಟೋದೈತೆ ಉಳ್ದೈತಿ.
ತಾತ್ಯ ಈಕೆಲ್ಲ ಅಂತ ಕರೆ ಹುಂಚಿ ಗಿಡ ಮುಪ್ಪಾದ್ರೆ ಹುಳಿ ಹೋಗ್ತೈತೇನ ಅದು.
ಏ ಒಂದೀಟ್ರ ಇರೋದ್ಲ ಅದು.
ಅದು ಏಟ್ರ ಯಾಕಿರೋದ ನಿಮಗೆ ಎಷ್ಟು ಚುಟು ಚುಟು ಅನ್ನಕತೈತ್ರಿ ಇಬ್ಬರಿಗೂ.
ನಾವು ನಾ ಬೆಳಗಾವಿ
ಇದು ಅದ ಮಾಡ್ತದ
ಆ ಅಣ್ಣ ಸಕ್ರಮ್ ತಾತ್ಯ, ಬೆಳಗಾವಿಯಿಂದ ಮೋದ್ಗಾದಿಂದ ಬರ್ಬೇಕಾದ್ರೆ ಆ ಮೋದ್ಗಾದಿಂದ ಎರಡು ಮುದುಕಿ ಮುದುಕ ಬರಾತಿದ್ದು.
ಯಾಂಬಲ್ಲ. ಇವು ಹರೆಂಬರ ಇದ್ದಂದ್ರ
ಅವ್ರಿಗೆ ಆ ಮುದುಕಗ ಕಡಿಮೆ ಅಂದರು ಹತ್ತು ಕಡಿಮೆ ನೂರು ವರ್ಷ ಇರ್ಬೇಕು, ಆಕಿಗೆ ಎಂಬತ್ತ ಎಪ್ಪತ್ತೈದ ಇರ್ಬೇಕಲ್ಲ.
ಮುದುಕ ಮುದುಕಿ ಭೇಟಿ ಆಗಿರ.
ಅವ್ರು ಭೇಟಿಯಾಗಿರ ಅವ್ರ ಬಾಯಾಗ ಹಲ್ಲು ಒಂದು ಇಲ್ಲ, ಈಕಿ ಬಾಯಾಗ ಒಂದು ಹಲ್ಲಿಲ್ಲ.
ಅವ್ರ ನೋಡಾಕ
ಅವ ಅಂತಾನು ಮುದುಕಿ ಎಲ್ಲಿ ಹಾದೆ ಅಂತ ನಾವ ಮ ಆಕಿಗೆ ಆ ಮುದುಕ ನೀ ಎಲ್ಲಿ ಹಾದಿ ಅಂತ ಆಕೆ ಅಂತಾಳ.
ಆಕಿಗೆ
ಅಂದ್ರ ಈ ಖರೆ ಅಂತಕರ ಪ್ರೀತಿ ಇತ್ತಂದ್ರ ಇಷ್ಟ ಜಾಯಿಂಟ್ ಜಾಯಿಂಟ್ ಆಗ್ತೈತಿ. ಇದ ಏನಾಗೈತಿ ಅಂದ್ರೆ ಇದಕ್ಕೆ ಅಂತಕರನ ಪ್ರೀತಿ ಇಲ್ಲ, ಈಕಿಗೆ ತಾತ್ರಿ ಪ್ರೀತಿ ಐತಿ.
ಯಾಕ ನಾ ಅಲ್ಲ ನಾವು ಗಂಡ ಹೆಂಡತಿ. ಏ ತಾತ್ಯ, ಇವಾಗ ನಾ ಪ್ರೀತಿ ಮಾಡಕ ನಾ ಇಬ್ರು ಗಂಡ ಹೆಂಡ್ತಿನ, ನೀನ ಬೇರೆ ನಾನ ಬೇರೆ.
ಆ ಏ ಗಂಡ ಹೆಂಡತಿ ಬೇಕಾಗಿಲ್ಲ ಈಗ, ಎಲ್ಲಿ ಬೇಕಲ್ಲಿ ನಾಯಿಗೋಸ್ಕರ ಲವ್ ಮಾಡಾಕತ್ತಾವು.
ಹಾ
ಅನ್ಯಾನ ಏನ್ ತಲೆ ಕೆಡ್ಸ್ಕೊಂಡಿ ಈಗ.
ಅವ್ ಹಂಗಲ್ಲ, ಅವ್ ನಾ ನಾಯಿಗಳ ಮಧ್ಯ ಮುದ್ದಮ್ಮ ಮಾಡ್ತಾವ ಅಂತಾವ.
ಆದ್ರೂ ಸದ್ಯಕ್ಕೆ
ಮಂದಿ ಇದ್ದಾಗ ಮಾಡುದಿಲ್ಲ ಅವ್, ಮಂದಿ ಇದ್ದಾಗಣ.
ಆ ಅಣ ಸಕರ ತಾತ್ಯ, ಅವು ಪ್ರೀತಿ ಮಾಡು ಸದ್ಯಕ್ಕೆ ಅವ ತನ್ನ ಗಂಡನ ಬಿಟ್ಟು ಕೊಡೋದಿಲ್ಲ.
ಹಾ
ಅವು ಬಿಡ್ತಾವೇನ?
ಇಲ್ಲ ಇಲ್ಲ
ನಾಯಿ ಆಗಲಿ ಬೇಕಾದಾಗಲಿ
ಮನುಷ್ಯರಾಗ್ಲಿ.
ಹೋಗಿಲ್ಲ ಅವ ಬಿಡುದ ಇಲ್ಲ.
ಅವು ನಾಲ್ಕು ಮಕ್ಕಳ ಕಟ್ಕೊಂಡಾದ್ರೂ ಅವನ ಹೆಂಡ್ತ್ಯಾಗ ಹೋಗ್ತಾವು.
ಏ ನೀವ ನಾಯಿಗಳ್ರೇನು?
ಆ ನಾಯಿ ನಾವು ಅಲ್ಲ, ನಾವು ಮನುಷ್ಯರ ಅಂದ್ರೆ ಅಷ್ಟು ಪ್ರೀತಿ ಅವಕ್ಕೂ ಸರಿ ಇರ್ತೈತಿ.
ಹ್ಞೂ ನೀವ ಅಂದ್ರ ಅದ ಎಲ್ಲಿ ನೀವು ಅವ್ರ ಯಾಮಲ ತಿಳ್ಕೊಂಡ್ನಲ್ಲ
ಏ ನಮ್ಮನೇ ನಾಯಿ ಮಾಡ್ತೀನಿ ನಾ, ನೀನ ಬಂದು ನಮ್ಮ ಆತನ ಪ್ರೀತಿಯ ಒಳಗೆ ಸೇರ ಅಂದ್ರ ನಿನಗೆ ಖರೇ ಪ್ರೀತಿ ಆಕಿ ಅಂತ ತಿಳ್ಕೊತೇವ.
ಸೇರ ನಿನ್ನ ಪ್ರೀತಿ. ಹೌದು. ಏ ತಾತ್ಯ ಬಾರೋ ಆಚೆ ಕಡೆ.
ಮತ್ತು ನೀನು ಅಂದ್ರೆ ಸುತ್ತಾದ ಬಂದು ಬಂದು ಅವ ನನ್ನ ಗಂಡ, ಇವ್ ನನ್ನ ಗಂಡ, ಅವ ನನ್ನ ಹೊಡಿತಾನೋ ಇವ್ ನಾನು.
ಏ ತಾತ್ಯ, ತಾತ್ಯ ಹೆಂಗ ಗೋಡಿ ತೊಳಿತಿ ಹಂಗ ರಾಡಿ ಹೊಂಡುದ ಹೊಂಡುದ.
ಏವ ಹಂಗ ರಾಡಿ ಹೊಂಡ ನೀವು ಗಂಡ ಹೆಂಡ್ರ ನಡು ನನ್ನ ನಾಶ ಮಾಡಬೇಡ್ರಿ ವಾಯ್ನ.
ಇದ ಮೂರ್ ದಿನ ಮುಗಿದಿಲ್ಲ, ನಾನ ಬೇಕಂತ ಇಟ್ಟೆಲ್ಲ ಮಾತಾಡಕತ್ತೈತಿ ಅದು.
ಹಾ ಹೌದೌದು.
ಈ ಸದ್ಯ ನಾ ಬೇಕಾದ್ರೆ ಮದುವೆ ಅಂತ ಸೋಡ್ಪತ್ರ ತಂದು ನನ್ನ ಕೈಯಾಗ ಕೊಡಬೇಕು.
ಹಾ ಹಾ
ಆರು ಗಂಟೆಗೆ ಚಾ ಕಸಕ ನೆಟ್ಗ ಅವನು ಮನಿಗೇರಿ.
ಹೌದು ಆಯ್ತು.
ಸುಮ್ಮ ಎಲ್ಲಿ ವಟ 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 ಅನ್ಕೋತ ಕುಂದ್ರಿ ಇವ್ರು ಕೂಡ.
ಏವ ಮದ್ವೆ ಅಂತ ಸೊಡಪತ್ರ ತಗೊಂಡು ಬರ್ತಾನ, ಇಸ್ಕೊಂಡು ಬರ್ತಾನೋ, ಮತ್ತು ನಿನ್ನ ಕಂಡೀಷನ್ ಅದಿಲ್ಲ ನೋಡುವ.
ಹಾ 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 ಕಂಡೀಷನ್.
ಮತ್ತು ನನಗೆ ಹೋಗಂದಿ ಯಾವ ಮಾಲ್ ಹಂಗೂ ಐತೆ.
ಏ ಯಪ್ಪ ನೀ ಒಬ್ಬ ಯಾಕ ಎಷ್ಟು ಕುಂತಾರ ಬಿಟ್ರು ನಮ್ಮ ಅಣ್ಣ ತಮ್ಮರು ನಮ್ಮ ಕಾಕಾಗಳ್ದಾರ.
ಹಾಂ ಅವ್ರು ಅವ್ರು ಅದಾರೇವ.
ಇಲ್ಲಿ ಹೊಸ್ತಾದ್ಗೊಳ್ದಾವ ಹಿಂದ. ಹಾ ಅಲ್ಲಿ ನಮ್ಮ ಇರ್ಪಸ್ ಕಾಕ ಕುಂತಾನಗ ಪಾರ್ಜಾತ ಮೊದಲು ನಾವು ನಾಡ್ ಗವಾಯಿ ಮನುಷ್ಯ ಅವನ ತಗೋ ಸೈನಿ ಗ ನಮ್ಮ ಎಲ್ಲಪ್ಪ ಅನ್ಕೋತಾನ ಟಾವೆಲ್ ಹೊತ್ಕೊಂಡ.
ಹಾಂ
ಇವ್ರಿಬ್ರು ಗಚ್ಚ ತಗೋ, ಯಾಕ ಪಾಪ ಅವ್ರು ನೋಡವ್ರ ಎದ್ದು ಹೋಗೋರ, ಇವ್ರು ನಮ್ಮ ಮ್ಯಾದಾಗಿರೋರು ಅಂದ್ರೆ ಇವ್ರು
ನೀ ಆತವ, ನೀ ಒಟ್ಟು ನಕ್ಕಿ
ಹೌದು ನೀ ಸೈ ಕೊಟ್ಟಿದ್ದಿಲ್ಲ ಅಂತ ಕೇಳ್ತಾರ ಅವ್ರು.
ಕೇಳ್ತಾರಿಲ್ಲ.
ಕೆಂಪನ ಈಶ್ವರನ
ಹಾಂ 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 ಯಾ ಅವ್ರ ನಂಬಕ್ಕೆಲ್ಲ
ಓ
ಹಾ ದೇವ್ರು ಬಂತಾನ ನೋಡ,
ಅವ್ರ. ಏ ಸ್ವಲ್ಪ ಜನ
ಯಾಕ್ರಿ?
ಬರ್ತಾಳ ಬರ್ತಾಳ ಕರೆ, ನಿನ್ನ ಮದುವೆ ಅಂತ ಸೋಡ್ಪಾತ್ರ ಕೊಟ್ರೆ ಸದ್ಯ ಚಾ ಮಾಡಕ್ಕೆ ಅಲ್ಲಿಗೆದ
ಹಾ ಓ ಇದೇನು ದೊಡ್ಡ ಕಿಸ ಮತ್ತೇನೋ, ಒಂದು ಹೋಗ್ತೈತಿ ಒಂದು ಬರ್ತೈತಿ.
ನೋಡಲ್ಲ. ಉರಿ ಆಟ ಹಚ್ಚಿದಾರ, ಹೋದ್ ಉರಿಯಾಗ ಹೋಗದಾರ.
ಹಂಗಲ್ಲೋ ಮಾರಾಯ, ಈಗ ಈಕೆ ಬರಾಕ ಗಟ್ಟಿ ಆಗಿದಾಳ,
ಆ ಹಾಂ
ಆಕೆ ಹೋಗ್ತಾಳು.
ಆಕೆ ಹೋಗ್ತಾಳ.
ಹಾಂ
ಆಕೆ ಹೆಂಗಾರು ನಾಲ್ಕು ಮಕ್ಳು ಆಗಿದಾವು, ಎರಡು ಗಂಡ ಎರಡು ಹೆಣ್ಣು ಅದಾವು, ಹೌದಲ್ಲೋ?
ಹಾಂ ಹಾಂ
ಆಕೆ ಸುಖ ಅಂತಿ ರಗಡು ಉಂಡಿದಾಳ. ಹಾಂ, ಇನ್ನು ಈಕೆ ಹೊಸವಾಗಿ ಬರಾಕೆ ಅಂದ್ರೆ ಈಕೆ ಒಂದು ನಾಲ್ಕು ಪೀಳಿಗೆ ಮಾಡ್ರೆ ಎಷ್ಟೋ ಬೇಕಾಟ ಆಗ್ತೈತಲ್ಲ.
ಹಾ ಇನ್ನು ನಂದಡ್ ಸುಖ ಉಣ್ ನಾವು ನಂದಡ್ ಸುಖ ಉಣ್ ನನ್ನ ಕೂಡ ನಾಲ್ಕು ಮಕ್ಕಳು ಹಾಡ್ಯಾವ್ರಿ ಇವನ್ನ ಎಪ್ಪತ್ತೈದು ವರ್ಷ ಆದ ನಂತರ. ಇನ್ನು ಈ ಪೀಳಿಗೆ ಬೇರೆ ಇವು.
ಇವ
ಯಾಕಪ್ಪ
ಸಹಿ ಮಾಡಿ ಕೊಡ್ತೀನಿ ತಗೋ.
ಕೈ ಮಾಡಿದಿಲ್ಲ ಪಾಪ ನೀನು ಬ್ಯಾಸತ್ತಿ ಗುದ್ದಾಡಿ ಗುದ್ದಾಡಿ
ಹಾಂ, ಮಾಡಿದ ತಗೋ. ನೆ ಏನು
ತಾತ್ಯ
ತಗೋರು ಆಯ್ನೆ.
ಯಾಕೆ ಅತ್ತೆಗಾಕ ಮಸಡಿ ನಿಂದ?
ನಾವು ಹೆಣ್ಮಕ್ಳು
ನೀ ಒಳ್ಳೆ ಕಿತ್ಬಿ ಕೆನ್ಸದ್ಯಾ ಕೆನ್ಸ ಮತ್ತು ಆ ಕಡೆ ಯಾಕೆ ಮಸಡಿ ಮಾಡಿ?
ಯಾಕೆ ಅಂದ್ರೆ ಹೆಣ್ಣು ಮಕ್ಕಳ ಸಲುವಾಗಿ ನಮ್ಮ ಜೀವ ಕೊರಗ್ತೈತಿ.
ಮತ್ತು ನಾ ಯಾರ ದೆವ್ವನ?
ನೀನು ಹೆಣ್ಣು ಇಲ್ಲ ಹೆಣ್ಮಕ್ಳ ಕರೆ
ನಕ್ಕೊಂತ ಕೊಟ್ರೆ ತಗೊಳಕ್, ನಾ ಇಲ್ಲ ತಗೊಳಂಗಿಲ್ಲ.
ಅಲ್ಲವಾ ಪುಣ್ಯವಂತಿ, ನಿನಗೆ ಕೋಟಾನ್ ಕೋಟಿ ಪುಣ್ಯ ಆತ್ಲಿ ತಗೋ.
ಹಾಂ
ಕೆಲಸ ಚಲೋ ಮಾಡಿದಿ ಇಟ್ಕೋ.
ಯಾಕೆ ನಗಲಪ್ಪ ಬಂದಿಟ ಸ್ಯಾನೆ ಅಂತ ಬಂದೈತೆ,
ಇಲ್ವಾ
ನಗಾಕ ರೊಕ್ಕ ತಗೋತಾನವು, ನಗಾಕ ರೊಕ್ಕ ತಗೋತಾನ.
ನಗಿ ಬಂದೈತೆ ಬಂದೈತೆ.
ತಗೋ ಯವ್ವ ಬಾಯಿನ್
ಹ್ಞೂ ಅಯ್ಯ ಊತನ್ಗಪ್ಪಪ್ಪ ಇದನ್ನ
ಊದಾಕ ಬರ್ತೈತಿ,
ಕರುತ್ತೆ ಕರುತ್ತೆ.
ತಾತ್ಯ ಬಾಯಿಲಿ ಬರ್ತೈತ್ಲ.
ಊದಂಗಾರ
ಜವಾಬ್ ಜಾಪಾಪುರ್ ತಿರುಗೌಡ ಪಾಟೀಲ್.
ಹಾಂ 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 ಪಾಟೀಲ್ ನೋಡಿ ನಮ್ಮದು ಅಡ್ಡ ಹೆಸ್ರು.
ಹಾಂ ಇದು ಇದೇನಪ್ಪ?
ಹಾಂ
ಆ ಕೆಂಪು ಏರಿ ಹಾಕಿದ್ದೆ ಒಂದು
ಚಿಲ್ಕಪ್ಪ ಕೊಂಡ್ಯಪ್ಪ ಹಾಕಪ್ಪಗಳು.
ಹಾಂ ಆಕಾಪ್ಗಳು
ಹ್ಞೂ
ಆಟಾಪ್ಗಳ.
ಆಕಾಪ್ಗಳು.
ಗಾಳ್ಯಪ್ಪ ಧೂಳ್ಯಪ್ಪ ಬಟ ಬೈಲ್.
ಯಾವ್ದಪ್ಪ ಇದು?
ನಿತಿನ್ ನಿಂಗಪ್ಪ ಅಂದ್ ಕುಲಕರ್ಣಿ ಕೊಳಕ್ ಬೆಳಕ ಶಿಖರ್ಣಿ.
ಆ
ಶೀಕರ್ಣ ಇದು ಬ್ಯಾಡ ಬಿಡಪ್ಪ, ಇದಕ್ಕೆ ಶೀಕರ್ಣ ಬೇಡ.
ಬೇಡ.
ಈಗ ತಂಪು ಹವಾ ಐತಿ ಮತ್ತೆ ಎಲ್ಲ ಅದು ಡೇಂಜರ್ ಆಕತಿ. ತಾತ್ಯ, ಇದು ಕೆಂಪು ಡೇಂಜರ್ ನಿಂದನ ಇದು?
ಹಾಂ, ನಂದು ನೋಡ.
ನಂದ
ಇದು ನಿಂದ ಅಂದ್ರೆ ಈ ಹಾಳೆ ಹರಿದ್ರು ನಿನ್ನ ಹೆಸರು ಅಳಕಿಸಬಾರ್ದು.
ಎಲ್ಲವು.
ಹೌದು, ನಾ ಈಗ ಬರ್ಲಿಪ್ಪ
ಇಲ್ಲ, ಮತ್ತೇನು ಕಾಗದ ತೊಗೊಂಬರಕ್ ಬರಲಿ ಅಂದ್ರೆ ಎಂಥ ಮಾತಿದ?
ಯಾಕ ಹೊಳಿ ಕಳ್ಸ್ಬೇಕು ಮಾಡಿದ ಯಾವ ನಮ್ಮನ?
ಅಂದ್ರ ಪಂಚಗ ಅದು ಏನಾರ ಐತೇನಂತ.
ಎಲ್ಲಿ ಪಂಚ್ಗಿಲ್ಲ ಏನಿಲ್ಲ,
ನೋಡಂಗಿಲ್ಲ ಪಂಚಗ ಬಿಂಚಗ.
ಹಾಂ,
ದೇವ್ರ ಜಾತ್ರೆ ಐತಿ.
ಈಗ ಬೇಕಾತಂದ್ರೆ ಯಾವಾಗ?
ಪಂಚಗ ಇಲ್ದ್ರು ನಡಿತೈತಿ, ಇದ್ರೂ ನಡಿತೈತಿ.
ಯಾವ ಬೇಕಾಗಿತ್ತು?
ಹಾಂ, ಎಲ್ಲಿ ಪಂಚಗ?
ಹೊತ್ತಿಲ್ಲ ಎಳೆ ಇಲ್ಲ.
ಹೌದು, ಬರ್ಲಿ, ಬರ್ತಲ್ಲ.
ಏ ಸುಟ್ಟು ಬಿಟ್ಟೀನಿ ಹಂಗೆ ಹೇಳ ಹೋಗಿ.
ಅನಾಥಾತನವ್ರೆ, ನಾ ಇವತ್ತು ಬರಂಗಿಲ್ಲ, ನಾಳೆ ಬರಂಗಿಲ್ಲ, ನಾಡ್ದು ಬರಂಗಿಲ್ಲ. ಏನ ಇವೇನು ಇವು ಬೆಣ್ಣ ಡ್ರೆಸ್ ಅದಾವಲ್ಲ, ಇವನ್ನೆಲ್ಲ ತೆಗಿರಿ, ಕೆಂಪ ಭಗವ ಹಾಕ್ಕೊಡ್ರಿ. ಏನ ಕೈಯಾಗ ಒಂದು ಹಸಿರು ನಿಶಾನಿ ಹಿಡ್ಕೊಡ್ರಿ, ನೀವೊಂದು ಜೋಡು ನೀವೊಂದು ಜೋಡು ಜಾಂಜ ತಾಳ್ ತಗೊಳ್ರಿ. ಸಂಬ ಸದಾ ಶಿವ, ಸಂಬ ಸದಾ ಸ ಶಿವ, ಜ್ಞಾನದೇವ ತುಕಾರಾಮ ಮಹಾರಾಜ್ಕು ಜೈ. ಆ
ಹಾಂ ಸರು.
ಆ ಜಯ ಪಾಂಡುರಂಗ ಪ್ರಭೋ ವಿಠಲ, ಜಯ ಪಾಂಡುರಂಗ ಪ್ರಭೋ ವಿಠಲ, ವಿಠಲ ರಂಗ ಪ್ರಭು ವಿಠಲ, ಪಂಢರಿನಾಥ ವಿಠಲ ಜೈ ಜಯ ಪಂಢರಿನಾಥ ವಿಠಲ ಜೈ ಜೈ ಪಾಂಡುರಂಗಯ್ಯ.
ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲಾಧಾರ ಪಾಂಡುರಂಗಯ್ಯ ಜೈ ಜೈ ಪಾಂಡುರಂಗಯ್ಯ, ಪಂಡರಿನಾಥ ವಿಠಲ ಜೈ ಜೈ ಪಾಂಡುರಂಗಯ್ಯ, ಪಂಡರಿನಾಥ ವಿಠಲ.
ಆ ಜಯ ಪಾಂಡುರಂಗ ಪ್ರಭೋ ವಿಠಲ, ಜಯ ಪಾಂಡುರಂಗ ಪ್ರಭೋ ವಿಠಲ, ವಿಠಲ ರಂಗ ಪ್ರಭು ವಿಠಲ, ಪಂಢರಿನಾಥ ವಿಠಲ ಜೈ ಜಯ ಪಾಂಡುರಂಗಯ್ಯ, ಪಂಢರಿನಾಥ ವಿಠಲ ಜೈ ಜಯ ಪಾಂಡುರಂಗಯ್ಯ.
ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲಾಧಾರ ಪಾಂಡುರಂಗಯ್ಯ ಜೈ ಜೈ ಪಾಂಡುರಂಗಯ್ಯ, ಪಂಡರಿನಾಥ ವಿಠಲ ಜೈ ಜೈ ಪಾಂಡುರಂಗಯ್ಯ, ಪಂಡರಿನಾಥ ವಿಠಲ.
ಜಯ ಎಲ್ಲೆಲ್ಲಿ ನೀನಿರವೇ ತಂದೆ, ರಚಿಸಿದೆ ಗೊಂಬೆ. ಎಲ್ಲೆಲ್ಲಿ
ನೀನಿರುವ ತಂದೆ ಜಗವೆಲ್ಲ ರಗಜಿದ ಗೊಂಬೆ.
ಎಲ್ಲೆಲ್ಲಿ ನೀನಿರವೆ ತಂದೆ, ಜಗವೆಲ್ಲ ರಚಿಸಿದೆ ಗೊಂಬೆ.
ಎಲ್ಲೆಲ್ಲಿ ನೀನಿರುವ ತಂದೆ ನಿನ್ನ ಜಗವೆಲ್ಲ ರಗಜಿದ ಗೊಂಬೆ.
ನೀ ಜಗವೆಲ್ಲ ರಚಿಸಿದೆ ಗೊಂಬೆ. ಆ ಜಯ ಪಾಂಡುರಂಗ ಪ್ರಭೋ ವಿಠಲ, ಜಯ ಪಾಂಡುರಂಗ ಪ್ರಭೋ ವಿಠಲ, ವಿಠಲ ರಂಗ ಪಾಂಡುರಂಗಯ್ಯ ಪಂಢರಿನಾಥ ವಿಠಲ, ಜೈ ಜಯ ಪಾಂಡುರಂಗಯ್ಯ ಪಂಢರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ.
ಓಂ ನಮಃ ಶಿವಾಯ.
ತಾತನವ್ರೆ, ನಾನು ಇವತ್ತು ಬರಂಗಿಲ್ಲ, ನಾಳೆ ಬರೋದಿಲ್ಲ.
ಹಾ, ಹೇಳ.
ಸಂಬ ಸದಾಶಿವ ಸಂಬ ಸದಾಶಿವ ಶಿವ ಜ್ಞಾನದೇವ ತುಕಾರ ಮಾರದಕ್ಕೂ ಜೈ. ದೇವರ ಜ್ಞಾನ ಮಾಡ್ಕೊಂತ ಹೋದ್ರ ತಾತನವ್ರೆ, ಪಂಢರಪುರ ಬಂದದ್ದ ಗೊತ್ತಿಲ್ಲ. ಅಲ್ಲಿ ಊಟದ ಸೌಕರ್ಯ, ವಸ್ತ್ರ ಕೊಡ್ತಾರೆ, ಉಣ್ಣುವಂತ ಪದಾರ್ಥ ಕೊಡ್ತಾರೆ. ಪಂಢರಪುರಕ್ಕೆ ಹೋಗಿ ಬರುವವರೆಗೆ ನಿಮಗೆ ಏನು ಅನ್ನ ಕಡಿಮೆ ಇಲ್ಲ. ಬಲಗಾಲ ಮುಂದಿಟ್ಟ ಪಾಂಡುರಂಗನ ಧ್ಯಾನ ಮಾಡ್ಕೊಂತ ಹೋಗಿ ಬಿಡ್ರಿ.
ಇಲ್ಲ, ಅಲ್ಲಿ ಬರ್ರಿ ಯಾರ. ಹಲೋ ಸಕ್ರಮ್ ತಾತ್ಯ, ಆಕೆ ಏನಂದಳು?
ಆ ಆಕೇನಂತಾಳ? ಹೋಗಂದಾಳ.
ಯಾರಿಗೆ?
ನನಗ ನಿನಗ ಹೊಳಿಗೆ ಜಳಕಕ್ಕ ಗೋ ನೀನು ಯಪ್ಪ ನಾಟಿ ಪಂಢರಪುರಕ್ಕೆ ಹೋಗ್ರಿ ಅಂದಳ ಕೆಂಪರ್ವಿ ಹಾಕಿ.
ಏನ್ ಜಾಗ ಮಾಡಕ ಪಂಡ್ರಾಪುರ್ಕ ಮದ್ವಿ ಹೆಂಡತಿ ಸೋರ್ಪತ್ರ ತಗೊಂಡ ಇಂದು ಬರುದಿಲ್ಲ, ನಾಳೆ ಬರುದಿಲ್ಲ, ಎಂದೂ ಬರುದಿಲ್ಲ ಅಂತ ಹೇಳಿ ಹೇಳಿ ಹೋಗಿದಾಳ.
ಹಾ ನಿನಗ ನಾ ಏನು ಹೇಳಿನಿ, ನಿನಗ ನಾ ಹೇಳಿನಿ ಕೊಡಬ್ಯಾಡ, ನಿಮ್ಗೆ ಅವ್ರ ಅಲ್ಲ ಬ್ಯಾಡ ಅಂತ ಹೇಳ್ರು ನೀ ಕೊಟ್ಟೆಪ್ಪ.
ಹಾ ಗಪ್ಪ, ನಾ ಬೇಕಂತ ನಾ ಕೊಟ್ನೆ, ನಿನಗಾರ ನಂಬಿಕೆ ಇತ್ತಿಲ್ಲೋ?
ಹಾಂ ನಾ ಹೇಳಿದ ಮಾತು ನೀ ಕೇಳ್ತೇನೆ. ಮೂರು ಸಂಜೆನ ಹಂಗಿಂದ ನಿನ್ನ ದೇಶಕ್ಕೆ ಜಗ್ಗತ್ತೇನ ಖುಷಿ ಹಂಗ ಜಗ್ಗಾಕ ಹಚ್ಚಿದಿ.
ಹಾ, ಓ ಕಾಮಕ್ಕ ಕಣ್ಣಿಲ್ಲೋ ತಾತ್ಯ.
ಕಾಮ ಕಣ್
ಕಾಮ ಇಚ್ಛ ಆದ ಬಳಿಕ ಯಾರೇ ಇರಲಿ ಅದ ಆಸೆ ಜಗ್ಗುದನ.
ಆತು, ಕಾಮ ಕಿಚ್ಚ ಇಲ್ಕರೆ ಈ ಕಾಮ ಮೋಸ ಮಾಡಿತ್ ನೋಡಿ, ಏನು ಮಾಡವ್?
ಈಗ ಹೀಗಾತು ತಾತ್ಯ ಹೇಳ್ತಾರೆ ಕೇಳ.
ಹಾಂ ಹಾಂ ನಡಿ ಪಂಡ್ರಪ್ಪ.
ಹಾ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ನಾವು ಹುಚ್ಚು ಹೋಗ್ಲಿ ಅಲ್ಲಿ ಸರಿ ಮಾತಾಡ ಬಾ, ಮಾತು ಹೇಳಿ ಹೋಗ್ತಾನೆ.
ನಾ ಹಾಕ್ಲಾಕ್ ಬರ್ತಾಗಪ್ಪ ಎಲ್ಲ ಕಾಲ್ ಮರ್ಯಾಕ ಕಳ್ಸ ಒಂದು ಮಾತು ಹೇಳೋದೈತಿಲ್ಲ. ಅಡೋ ಸಕ್ರಮ್ ತಾತ್ಯ, ನಾರ ದೇಶದ ಮ್ಯಾಗ ಹೋಗ್ತೇನ.
ಹೌದು.
ಆ ಅಕ್ಕಿ ಮಣಿ ಸನೆ ಖಾದಿ ಆಕೇನ್ರ ತಿನ್ನಾಕ ಏನ್ರ ಕೊಟ್ಟಾಳ, ನಾಲ್ಕು ರೂಪಾಯಿ ಕೊಟ್ಟಾಳ.
ಹಾ ಹಾ ಹೌದು.
ಅಕ್ಕಿ ಮಣಿ ಸನಿಕ್ ಹೋಗ್ಬೇಡ, ಇಂಥ ಜಾಗಕ್ಕೆ ಹೋಗಿದಾನಂತ ನೀ ಹೇಳಕ್ ಹೋಗ್ಬೇಡ.
ಒಟ್ಟ ನೀನು ಉಸಾಬರಿ ತೆಗಿಯಂಗ.
ನನಗೆ ತಿಳಿದಿಲ್ಲ, ಹೋಗ್ತೇನೆ ತಾತ್ಯ ಅಂದು ಮೋಸ್ತನ ಮಾಡಿದಾಳ.
ಹಾಂ ಹಾಂ ಹೋಗಿ ಬರ್.
ಬಂಗಾರ ಅಂತ ನನ್ನ ಹೆಂಡ್ತಿನ ಬಿಟ್ನಿ, ನನ್ನ ಮಕ್ಕಳ ಬಿಟ್ನಿ, ತಾಯಿ ತಂದೆ ಬಿಟ್ನಿ, ಊರ್ ದೈವದ ಮಂದಿನೆಲ್ಲ ಬಿಟ್ನಿ.
ಹಾಂ
ಕರೆದು ಯಾರು ಒಂದು ಕಪ್ ಚಹಾ ಕೊಡ್ದಂಗಂತ ನನ್ನ ಪರಿಸ್ಥಿತಿ ಆತ.
ಹಾಂ
ಅಂದ್ಬಾಕಿ ಊಟ ಮತ್ತು ಬೈ ಬೇಯ್ಬಾರ್ದು ಬೇಯ್ಬಾರ್ದು.
ಬೇಡ. ಹಾಂ ಹಾಂ ಹಾಂ
ಅನಾ ಸಕ್ರಮ್ ತಾತ್ಯ ಮೋಸ್ತನ ಮಾಡಿ ನಾನು ಬಿಟ್ಟು ಹೋಗಿದಾಳ ಅಂದ ಬಳಕ ಈಕಿ ಸೆರಗ ಬೇಡ ನನಗೆ.
ಒಟ್ಟು ಹರಿದು ಬಿಡು ಅದನ್ನ.
ಆ ನಾ ತ ಹೋಗ್ತೇನೆ ನಿನ್ನ ಮ್ಯಾಗ, ನೀ ಹಾದಿ ಗಂಡಿಗರ್ ಗತೆ ಅಲ್ಲಿ.
ಇಲ್ಲಿ ಇಳಿಬೇಡ, ಹಿಂದೆ ಇಳಿದು ಹೋಗು. ನೆಪ್ಪನ ಅಡ್ಡಿ ಆಕಿನ ಬೇಯ್ಬೇಡ ಅಂತ ಮಾತು ನನ್ನ ಬೇಯ್ತಿ.
ಅನಾ ಸಕ್ರಮ್ ತಾತ್ಯ, ಆ ಆಶಯಕ್ಕೆ ಭಾಳ ಕೊನೆ ಇಲ್ಲ.
ಹಾಂ
ನೀ ಅಕಸ್ಮಾತ್ ಆಕೆ ಏನ್ರ ತಿನ್ನಾಕ ಕೊಟ್ಟಗಳಿಗೆ ಆಶಯಕ್ಕೆ ಹೋಗು ಮನುಷ್ಯ ನೀ.
ಹಾಂ ಹಾಂ ನೋಡೋಣ.
ಏ ಏನಾರ ಆಗೋತು ತಾತ್ಯ, ಅಲ್ಲಿ ಮೊನ್ನೆ ಐದು ಸಾವಿರ ರೂಪಾಯಿ ಕೊಟ್ಟು ಸೀರೆ ತಂದೀನಿ, ಅದನ್ನ ಹೊರಗೆ ಒಣಗಿ ಹಾಕಿದಾಳ, ಅದನ್ನ ಒಳಗೆ ತಕ್ಕೋ ಅಂತ ಹೇಳು ತಾತ್ಯ.
ಹಾಂ ಹಾಂ
ಅದನ್ನ ತಗೊಂಡ್ ಸುತ್ತಾಕೊಂಡ್ ಹೋಗಿ ನೀ ಎಂಬಾಲ.
ನೀನು ಹಿಂಗೆ ಮಾಡ, ಅದನ್ನ ಮುದ್ದೆ ಮಾಡಿ ಕೈಯಾಗ ಹಿಡ್ಕೊಂಡು ಹೋಗು.
ಯಾಕೆ ಏ ಅಣ್ಣ ಸಕ್ರಮ್ ತಾತ್ಯ, ನಾ ಏನು ಹಾಗೆ ಮಾಡೋದಿಲ್ಲ ತಾತ್ಯ.
ಹಾಂ
ನಾ ಭಾಳ ದಿನ ಆತಮ ಪ್ರೀತಿದಿಂದ ಆಕಿನ ಸವಾಸ ಮಾಡಿದವದನ ತಾತ್ಯ.
ಮಾಡುವಲ್ಲಿ ಕರೆ
ಆಕಿ ಹೆಜ್ಜೆ ಹೆಜ್ಜೆ ಇಟ್ಟು ಹೋಗ್ಲೇನು
ನೆಪ್ಪಣ ಅಡ್ಡಿ ಹೆಜ್ಜೆಯಾಗ ಹೆಜ್ಜೆ ಇಡಬೇಡ. ಆ ಸೀರೆ ತಗೋ, ಕಾಲಿ ಸುತ್ಕೋ, ಮನಸ್ಸು ಸಮಾಧಾನ ಆಕೈತಿ.
ಅಣ್ಣ ಸಕ್ರಮ್ ತಾತ್ಯ, ಹೋಗ್ತೇನೆ ನಾ.
ಹ್ಞೂ ಹೋಗು.